ಆಗಸ್ಟ್ ಮೂರನೇ ತಾರೀಕು ರಾಜ್ಯದ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾದ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಮತ್ತು ಎನ್ ಡಿ ಎ ಮಿತ್ರ ಪಕ್ಷವಾಗಿರುವಂಥ ಜೆ ಡಿ ಎಸ್ ಅದರ ನಾಯಕರಾದ ಸನ್ಮಾನ್ಯ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಾಳೆ ಬೆಂಗಳೂರಿನಿಂದ ಮೈಸೂರು ತನಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ವಿಶೇಷವಾಗಿ ವಾಲ್ಮೀಕಿ ಮತ್ತು ಮೈಸೂರಿನ ಮೂಡ ಹಗರಣದ ಬಗ್ಗೆ ಪಾದಯಾತ್ರೆಯನ್ನು ಕೈಗೊಳ್ಳಿಕ್ಕಿದ್ದಾರೆ ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಹಗರಣದ ನೂರ ಎಂಬತ್ತ ಏಳು ಕೋಟಿಯನ್ನು ನೇರವಾಗಿ ಟ್ರಾನ್ಸ್ಫರ್ ಮಾಡಿ ಮಾಡಿರುವಂಥ ಸಂಗತಿಯ ಬಗ್ಗೆ ಅನೇಕ ವಿಷಯಗಳ ಬಗ್ಗೆ ಇವ ಈಗಾಗಲೇ ಚರ್ಚೆ ಮತ್ತು ವಿಧಾನಸಭೆಯಲ್ಲಿ ಇದರ ಬಗ್ಗೆ ನಿರಂತರವಾದ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಕೊಂಡು ಬಂದಿದೆ ಈ ಪ್ರಕರಣದಲ್ಲಿ ನೈಜ ಆರೋಪಿಗಳ ಬಗ್ಗೆ ಸಿ ಬಿ ಐ ತ ಸಿ ಬಿ ಐ ತನಿಖೆಯನ್ನು ಒಳಪಡಿಸಬೇಕು ಮತ್ತು ಅದರ ಬಗ್ಗೆ ನ್ಯಾಯಯುತವಾದ ಸತ್ಯ ಚಿತ್ರಣವನ್ನು ಸಮಾಜಕ್ಕೆ ಮತ್ತು ರಾಜ್ಯದ ಜನತೆಗೆ ತಿಳಿಸುವ ನಿಟ್ಟಿನಲ್ಲಿ ರಾಜ್ಯ ಬಿ ಜೆ ಪಿ ನಮ್ಮ ಶಾಸಕರ ನೇತೃತ್ವದಲ್ಲಿ ವಿಧಾನಸಭೆಯಲ್ಲಿ ಪ್ರಬಲವಾದ ಪ್ರತಿಭಟನೆಯನ್ನು ಈಗಾಗಲೇ ಮಾಡಿದ್ದಾರೆ ಜೊತೆಗೆ ಮೂಡ ಹಗರಣದಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿಯಷ್ಟು ಹಗರಣವನ್ನು ಸ್ವತಃ ಮುಖ್ಯಮಂತ್ರಿಗಳ ನೇತೃತ್ವದಲ್ಲೇ ಆಗಿರುವಂಥದ್ದು ಈಗಾಗಲೇ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಬಂದಿರುವಂಥದ್ದನ್ನು ತಾವು ನೋಡಿದ್ದೀರಿ ನೇರವಾಗಿ ಅವರ ಶ್ರೀಮತಿಯವರ ಪಾರ್ವತಿಯವರ ಹೆಸರಲ್ಲೇ ಸೈಟ್ಗಳನ್ನು ತಗೊಳ್ಳುವ ಮುಖಾಂತರ ನೇರವಾಗಿ ಮುಖ್ಯಮಂತ್ರಿಗಳೇ ಈ ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವುದು ಎನ್ನುವ ಸಂಗತಿ ಬೆಳಕಿಗೆ ಬ ಬಂದಿರುವಂಥದ್ದು ಕೂಡ ನಾವೆಲ್ಲ ನೋಡಿದ್ದೇವೆ ಒಟ್ಟು ರಾಜ್ಯದ ಭ್ರಷ್ಟಾಚಾರದ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ ಈ ಒಂದು ಸರ್ಕಾರದ ವಿರುದ್ಧ ಜೊತೆಗೆ ನಮ್ಮ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಯಾವುದೇ ರೀತಿಯ ಸಹಕಾರ ಮಾಡಿದಂಥ ಈ ಒಂದು ಸರ್ಕಾರದ ವಿರುದ್ಧ ನಮ್ಮ ರಾಜ್ಯ ಘಟಕ ರಾಜ್ಯ ಬಿ ಜೆ ಪಿಯ ನೇತೃತ್ವದಲ್ಲಿ ಈಗಾಗಲೇ ತೀರ್ಮಾನ ಮಾಡಿರುವ ಪ್ರಕಾರ ನಾಳೆ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಕೆಂಗೇರಿಯಿಂದ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಮಾಡುವುದರ ಮುಖಾಂತರ ರಾಜ್ಯದ ಈ ಒಂದು ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟವನ್ನು ಅತ್ಯಂತ ಬಿಗಿಗೊಳಿಸುವಂಥ ಕೆಲಸವನ್ನು ರಾಜ್ಯ ಬಿ ಜೆ ಪಿ ಘಟಕ ಮಾಡಿದ ನಾಳೆಯಿಂದ ಮಾಡ್ತದೆ ಈ ಒಂದು ಈ ಪಾದಯಾತ್ರೆಯನ್ನು ಸನ್ಮಾನ್ಯ ಬಿ ವಿಜೇಂದ್ರ ಅವರು ನಮ್ಮ ರಾಜ್ಯದ ಹಿರಿಯ ನಾಯಕರಾದ ಸನ್ಮಾನ್ಯ ಬಿ ಎಸ್ ಬಿ ಎಸ್ ಯಡಿಯೂರಪ್ಪನವರು ಬೊಮ್ಮಯ್ಯವರು ನಮ್ಮ ಪ್ರತಿಪಕ್ಷ ನಾಯಕರಾಗಿರುವಂಥ ಸನ್ಮಾನ್ಯ ಅಶೋಕ್ ಅವರು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ವಿ ಸದಾನಂದಗೌಡರು ನಮ್ಮ ಕೇಂದ್ರದ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು ಶೋಭಾ ಕರಂದ್ಲಾಜ್ ಅವರು ಸೋಮಣ್ಣ ಅವರು ಎಲ್ಲ ನಾಯಕರು ಈ ಒಂದು ಇದರಲ್ಲಿ ಭಾಗವಹಿಸುವ ಮುಖಾಂತರ ರಾಜ್ಯ ಕೇಂದ್ರದ ಮಂತ್ರಿ ಆಗಿರುವಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮತ್ತು ಜನತಾದಳದ ಜಾತ್ಯತೀತ ಜನತಾರದ ಎಲ್ಲ ನಾಯಕರು ಕೂಡ ನಾಳೆ ಒಟ್ಟು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸುವುದರ ಮುಖಾಂತರ ನಾಳೆಯಿಂದ ಮುಂದಿನ ಹತ್ತನೇ ತಾರೀಕಿನ ತನಕ ನಿರಂತರವಾಗಿ ಈ ಒಂದು ಪಾದಯಾತ್ರೆ ನಿರಂತರವಾಗಿ ನಡೆಯಲಿಕ್ಕಿದೆ ಹತ್ತನೇ ತಾರೀಕು ಮೈಸೂರಲ್ಲಿ ದೊಡ್ಡ ಸಮಾವೇಶ ಆಗುವಂಥದ್ದಿದೆ ಕೇಂದ್ರದ ನಮ್ಮ ಉನ್ನತ ಮಟ್ಟದ ನಾಯಕರು ಕೂಡ ಇದೆ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾರೆ ಈಗಾಗಲೇ ಅದರ ಬಗ್ಗೆ ಪೂರ್ವಭಾವಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಾವು ಒಟ್ಟು ಐದು ಸಾವಿರ ಜನ ನಾಳೆಯಿಂದ ಪ್ರಾರಂಭಗೊಂಡು ಹದಿನೈದು ತಾರೀಕಿನ ತನಕ ನಿರಂತರ ಬೇರೆ ಬೇರೆ ಮೋರ್ಚಾಗಳ ಮುಖಾಂತರ ನಮ್ಮ ಬೇರೆ ಬೇರೆ ನಾಯಕರ ಸ್ತರದಲ್ಲಿ ವಿವಿಧ ರೀತಿಯ ಮುಖಾಂತರ ನಾವು ಜಿಲ್ಲೆಯಿಂದ ಐದು ಸಾವಿರ ಜನ ಕಾರ್ಯಕರ್ತರು ಆ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸುವ ಬಗ್ಗೆ ಜಿಲ್ಲೆಯಿಂದ ತೀರ್ಮಾನ ಮಾಡಿದ್ದೇವೆ ಈ ಬಗ್ಗೆ ಇವತ್ತು ಬೆಳಿಗ್ಗೆನೆ ಯುವ ಮೋರ್ಚಾದಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಯುವಕರ ತಂಡ ಅಲ್ಲಿ ವ್ಯವಸ್ಥೆಗೋಸ್ಕರ ಇವತ್ತೇ ಹೊರಟಿದ್ದಾರೆ ಸುಮಾರು ಎಂಟು ದಿನಗಳ ಕಾಲ ನಿರಂತರವಾಗಿ ಅಲ್ಲಿರ್ತಾರೆ ಮಹಿಳಾ ಮೋರ್ಚಾ ಮತ್ತು ಯುವ ಮೋರ್ಚಾ ಎಲ್ಲ ಮೋರ್ಚಾಗಳಿಂದ ಪ್ರತ್ಯೇಕ ಪ್ರತ್ಯೇಕವಾಗಿ ತಂಡ ತಂಡೋಪ ತಂಡಗಳಾಗಿ ಈ ಒಂದು ಪಾದಯಾತ್ರೆಗೆ ಭಾಗವಹಿಸುವ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೂಡ ನಿರಂತರ ಒಟ್ಟು ಈ ಪಾದಯಾತ್ರೆಯನ್ನು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಆ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತೇವೆ ನಾಳೆ ಜಿಲ್ಲೆಯಿಂದ ನಾನು ಮತ್ತು ನಮ್ಮೆಲ್ಲ ಪ್ರಮುಖ ನಾಯಕರು ಕೂಡ ಪಾರ್ಟಿಯ ಪ್ರಮುಖ ಜವಾಬ್ದಾರಿ ಎಮ್ ಎಲ್ ಎಂ ಎಕ್ಸ್ ಎಮ್ ಎಲ್ ಎ ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ಉನ್ನತ ಮಟ್ಟದ ಪಾರ್ಟಿಯ ನಾಯಕರು ಕೂಡ ನಾಳೆ ಬೆಳಿಗ್ಗೆ ದಿವಸ ಕೂಡ ಈ ಒಂದು ಪಾದ ಪಾದಯಾತ್ರೆಯಲ್ಲಿ ಭಾಗವಹಿಸುವ ಮುಖಾಂತರ ಈ ಹೋರಾಟಕ್ಕೆ ಶಕ್ತಿ ತುಂಬುವ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯಿಂದ ಮಾಡ್ತೇವೆ ಈ ಸಂದರ್ಭದಲ್ಲಿ ಎಲ್ಲರ ಸಹಕಾರವನ್ನು ಕೊರುತ್ತಾ ಪಾರ್ಟಿಯ ಕಾರ್ಯಕರ್ತರು ಸಕ್ರಿಯವಾಗಿ ಇಂಥ ಒಂದು ಕ್ಲಿಷ್ಟಕರ ಸಂದರ್ಭದಲ್ಲಿ ಕೂಡ ಅತ್ಯಂತ ಉತ್ಸಾಹದಿಂದ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ಭಾಗವಹಿಸುವ ಬಗ್ಗೆ ಉತ್ಸಾಹತೆ ಉತ್ಸುಕತೆಯನ್ನು ವ್ಯಕ್ತಪಡಿಸಿದ್ದಾರೆ ನಾಳೆಯ ಈ ಒಂದು ಕಾರ್ಯಕ್ರಮದುದ್ದಕ್ಕೂ ಎಲ್ಲರೂ ಸಾರ್ವಜನಿಕವ ಸಾರ್ವಜನಿಕವಾಗಿ ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು ಸಹಕಾರ ಕೊಡಬೇಕು ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಬಿ ಜೆ ಪಿ ವತಿಯಿಂದ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಾವು ಏಳನೇ ತಾರೀಕು ಇಲ್ಲಿಂದ ಹೊರಟು ಎಂಟನೇ ತಾರೀಕು ಅಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಬಗ್ಗೆ ಈಗಾಗಲೇ ರಾಜ್ಯದಿಂದ ಕೊಟ್ಟ ಸೂಚನೆ ಪ್ರಕಾರ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸುಮಾರು ಎರಡು ಮೂರು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಅದೇ ಒಂದೇ ದಿವಸ ಇಲ್ಲಿಂದ ಹೋಗುವ ಬಗ್ಗೆ ತೀರ್ಮಾನ ಮಾಡಿದ್ದೇವೆ ಬಾಕಿ ಎಲ್ಲ ಬೇರೆ ಬೇರೆ ಮೋರ್ಚೆಗಳ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೋಗ್ತೇವೆ ಆದರೆ ಏಳನೇ ತಾರೀಕು ಬಾಕಿ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಂದ ವ್ಯವಸ್ಥೆಯನ್ನು ವಾಹನಗಳ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಲ್ಲಿ ನಮಗೆ ಬೇಕಾಗುವಂಥ ಊ ಊಟ ವಸತಿ ಎಲ್ಲ ವ್ಯವಸ್ಥೆಯನ್ನು ಕೂಡ ನಮ್ಮ ನಮ್ಮ ಕಡೆಯಿಂದ ಮಾಡುವಂಥ ವ್ಯವಸ್ಥೆಯಲ್ಲ ಅಲ್ಲ ಆಗಿದೆ ಈ ಒಂದು ಏಳನೇ ತಾರೀಕು ಹೆಚ್ಚು ಕಡಿಮೆ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಆ ಒಂದು ನಮ್ಮ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ ನಾವು ಎರಡು ದಿನ ಏನೇ ಎರಡು ದಿನ ಹಿಂದೆಯನ್ನು ನೋಡಿದ್ದೇವೆ ಇವತ್ತು ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಮ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರ ಒಟ್ಟಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿ ಅವರೇ ಆ ಒಂದು ಪಾದಯಾತ್ರೆಯನ್ನು ಉದ್ಘಾಟನೆ ಸನ್ಮಾನ್ಯ ಬಿ ಎಸ್ ಬಿ ಎಸ್ ಯಡಿಯೂರಪ್ಪನವರೊಟ್ಟಿಗೆ ಮಾಡ್ತಾರೆ ಎನ್ನುವ ಮಾಹಿತಿ ನಮಗೆ ಸಿಕ್ಕಿದೆ ಮತ್ತು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಈ ಒಂದು ಪಾದಯಾತ್ರೆ ಆಗುವುದಕ್ಕೆ ಎರಡೂ ಪಕ್ಷಗಳು ಒಮ್ಮತದಿಂದ ಕೆಲಸ ಮಾಡುವ ಬಗ್ಗೆ ತೀರ್ಮಾನ ಮಾಡಿರುವುದನ್ನು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾ ರಾಧಾದಾಸ್ ಅಗ್ರವಾಲ್ ಅವರು ಈಗಾಗಲೇ ತಿಳಿಸಿದ್ದಾರೆ ಒಂದು ರಾಜಕೀಯ ಪಾರ್ಟಿಯಾಗಿ ಅಭಿಪ್ರಾಯ ವ್ಯತ್ಯಾಸ ಇರುವಂಥದ್ದನ್ನು ಅದು ಸ್ವಾಭಾವಿಕ ಈ ಅಭಿಪ್ರಾಯಗಳನ್ನು ಎಲ್ಲವನ್ನು ಸರಿ ಮಾಡುವಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಗೆ ಇದೆ ಅದಕ್ಕೆ ನಿನ್ನೆ ನಮ್ಮ ಅಗ್ರವಾಲ್ ಅವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ಕರ್ನಾಟಕದ ಉಸ್ತುವಾರಿಯವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಸರ್ವಸಮ್ಮತದವಾದ ಈ ಒಂದು ಕಾರ್ಯಕ್ರಮ ಅನ್ನೋದನ್ನು ಅವರು ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಜೊತೆಗೆ ಎಲ್ಲ ನಾಯಕರನ್ನು ಸನ್ಮಾನ್ಯ ಬಿ ವೈ ಅವರ ನೇತೃತ್ವದಲ್ಲಿ ನಾಳೆ ನಾಳಿನ ದಿನ ಎಲ್ಲ ಪಾದಯಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ಮುಂದೆ ತಗೊಳ್ಳುವಾಗ ಹೋಗುವಂಥ ಕೆಲಸವನ್ನು ಖಂಡಿತ ಮಾಡ್ತಾರೆ